ನಾನು ಇಲ್ಲಿಯವರೆಗೂ ಅಲ್ಲಲ್ಲಿ ಸಾಹೇಬ್ರೇ ಸಾಹೇಬ್ರೇ ಅಂತ ಕರೆತಾ ಬಂದೆ. ನಮ್ಮ ಸರ್ಕಾರಿ ವ್ಯವಸ್ಥೆಯಲ್ಲಿ ನಾವು DC ಸಾಹೇಬ್ರೇ ಅಂತೇವೆ ಅಥವಾ ಬೇರೆ ಬೇರೆ ರೀತಿಯಲ್ಲಿ ಅವರಿಗೆ ಗೌರವವಾಚಕವಾಗಿ ನಾವು ಅದನ್ನು ಬಳಸ್ತೇವೆ.
ಇತಿಹಾಸದ ಬಹಳಷ್ಟು ಜನ ಪ್ರೊಫೆಸರ್ಸ್ ಇರ್ತಾರೆ, ಅದೇ ಊರಲ್ಲಿರ್ತಾರೆ, ಅದೇ ಊರಲ್ಲಿ ಒಂದು ಸ್ಮಾರಕ ಇರುತ್ತೆ, ಅದು ಏನು ಅಂತ ಗೊತ್ತಿರೋದಿಲ್ಲ. ಮತ್ತು ನನಗೆ ಇಷ್ಟೊಂದು ಸ್ಪಷ್ಟವಾಗಿ ಮಾತಾಡೋದಕ್ಕೆ ಮತ್ತೊಂದು ಕಾರಣ ಇದೆ. ನಾನು ರಂಗಭೂಮಿ ಕಲಾವಿದ. ಇತರರಿಗೆ ತೊಂದರೆ ಕೊಡದೆ ಹಾಗೆ ಹೇಗೆ ಬದುಕಿದ್ದೀವಿ ಅನ್ನೋದು ಮುಖ್ಯ ಆಗ್ತದೆ.
ನಮಸ್ತೆ, ಬಿ ಗಣಪತಿ ಚಾನಲ್ಗೆ ಸ್ವಾಗತ. ಇದು ನನ್ನ ಸೌಭಾಗ್ಯ ಅಂತ ನಾನು ಭಾವಿಸ್ತೇನೆ. ಯಾಕೆಂತಂದರೆ nagamangala ತಾಲೂಕಿನ ಐತಿಹ್ಯಗಳನ್ನು, ವಿಶೇಷವಾದಂಥ ಸ್ಥಳಗಳನ್ನು, ಆಮೇಲೆ ವಿಶೇಷವಾದ ವ್ಯಕ್ತಿಗಳನ್ನು, ಉದಾಹರಣೆಯಾಗಿ ಸರ್ಕಾರಿ ಆಸ್ಪತ್ರೆಯನ್ನು ಕೂಡ ಒಂದು ಖಾಸಗಿ ಸಂಸ್ಥೆಯ ಹೈಟೆಕ್ ಆಸ್ಪತ್ರೆಗೆ ಒಂದು ಸಂವಾದಿಯಾಗಿ ಕಟ್ಟಿದಂಥ ಡಾಕ್ಟರ್ ಟಿಪ್ಪು ಸುಲ್ತಾನ್ ಅವರ ಅದ್ಭುತವಾದಂಥ ಸೇವೆಯನ್ನು ನೀವು ನೋಡಿದಿರಿ. ಹೀಗೆ ಈ nagamangala ಇಡೀ ತಾಲೂಕನ್ನು ಒಂದು ಊರು ಕೇರಿ ಅನ್ನುವಂಥ ನೆಲೆಯಲ್ಲಿ ಪರಿಚಯಿಸುವಂಥ ಒಂದು ಸೌಭಾಗ್ಯ ನನಗೆ ಸಿಕ್ಕಿತು. ಇದಕ್ಕೆ ಕಾರಣರು ಯಾರು ಅಥವಾ ಯಾವ ಸಂದರ್ಭದಲ್ಲಿ ಇದು ದಕ್ಕಿತು ಅಂತ ನೋಡ್ತಾ ಹೋದರೆ ಅದಕ್ಕೆ ನಮ್ಮ ಗಟ್ಟಿ ಅಂತ ಅವರು ಈ ಸಿನಿಮಾ ನಿರ್ದೇಶಕರಾಗಿ ಬಹಳ ಅದ್ಭುತವಾದ ಕೆಲಸವನ್ನು ನಾವು ಮಾಡಿದ್ದನ್ನು ತೋರಿಸ್ಕೊಟ್ಟಿದ್ದೇವೆ. ನೀವು ಅವರ ವಿಡಿಯೋವನ್ನು ನೋಡಿದಿರಿ. ಅವರ ಮೂಲಕ ನನಗೆ ಒಬ್ಬ ಮಹಾನ್ ವ್ಯಕ್ತಿಯ ಪರಿಚಯ ಆಯಿತು. ನಾನು ಇಲ್ಲಿಯವರೆಗೂ ಅಲ್ಲಲ್ಲಿ ಸಾಹೇಬ್ರೇ ಸಾಹೇಬ್ರೇ ಅಂತ ಕರೆತಾ ಬಂದೆ. ನಮ್ಮ ಸರ್ಕಾರಿ ವ್ಯವಸ್ಥೆಯಲ್ಲಿ ನಾವು DC ಸಾಹೇಬ್ರೇ ಅಂತೇವೆ ಅಥವಾ ಬೇರೆ ಬೇರೆ ರೀತಿಯಲ್ಲಿ ಅವರಿಗೆ ಗೌರವವಾಚಕವಾಗಿ ನಾವು ಅದನ್ನು ಬಳಸ್ತೇವೆ. ದೇವಸ್ಥಾನಗಳನ್ನು ತೋರಿಸಿದರು ಅವರು. 4 ದೇವಸ್ಥಾನಗಳನ್ನು ಜೀರ್ಣೋದ್ಧಾರ ಮಾಡಿದ್ದನ್ನು ತೋರಿಸಿದರು. ಅದರ ಜೊತೆಗೆ ವೀರಗಲ್ಲುಗಳು, ಮಾಸ್ತಿ ಕಲ್ಲುಗಳು, ಇವನ್ನೆಲ್ಲವನ್ನು ಹುಡುಕಿ ಹುಡುಕಿ ತನ್ನ 3-3.5 ದಶಕದ ನಿರಂತರವಾದ ಪ್ರಯಾಣದಲ್ಲಿ ಯಾವ ಹಿಂದುವು ಅಥವಾ ಯಾವುದೇ ರೀತಿಯ ಒಂದು ಸಂಘ ಸಂಸ್ಥೆಗಳು ಮಾಡದೇ ಇದ್ದಂಥ ಕೆಲಸವನ್ನು nagamangala ತಾಲೂಕಿನ ಇಡೀಯಾದ ಇಂಚಿಂಚನ್ನು ಹುಡುಕಿ ಐತಿಹಾಸಿಕವಾದಂಥ ಅಮೂಲ್ಯವಾದಂಥ ಕಲ್ಲುಗಳನ್ನು, ನೆಲೆಗಳನ್ನು, ದೇವಸ್ಥಾನಗಳನ್ನು ಎಲ್ಲವನ್ನು ಹುಡುಕಿ ಹುಡುಕಿ ಸಂರಕ್ಷಿಸುವ ಕೆಲಸವನ್ನು ಮಾಡಿದ್ದಾರೆ. ಅವರ ಹೆಸರು muhamudkalimulla.
ಆಶ್ಚರ್ಯ ಆಗತ್ತಲ್ಲ? ಯಾಕೆ ಈಗ ನಿಮಗೆ ಆಶ್ಚರ್ಯ ಆಗುತ್ತೆ ಅಂತಂದರೆ, ನಾವು ಇರುವ ವರ್ತಮಾನ ಹಾಗಿದೆ. ನಮ್ಮ ದೇಶ ಹೀಗಿರಲಿಲ್ಲ, ನಮ್ಮ ಸಮಾಜ ಹೀಗಿರಲಿಲ್ಲ, ನಮ್ಮ ಸಂಸ್ಕೃತಿ ಹೀಗಿರಲಿಲ್ಲ. ನಾವೆಲ್ಲರೂ ಒಗ್ಗಟ್ಟಾಗಿ ಒಂದೇ ನೆಲೆ ಎನ್ನುವ ರೀತಿಯಲ್ಲಿ ಬದುಕಿದಂಥ ಕೆಲವು ಮಹಾನ್ ವ್ಯಕ್ತಿಗಳನ್ನು ನಾವು ಕಂಡಿದ್ದೇವೆ. ಇಬ್ರಾಹಿಂ ಸುತಾರ ಒಂದು ಅವಧೂತನ ಹಾಗೆ ಬದುಕಿ ಹೋದಂಥವರು. ಅದೇ ರೀತಿಯ ಅದೇ ದಾರಿಯಲ್ಲಿ, ಅದೇ ಸಂವೇದನೆ, ಅದೇ ಮಾನವೀಯತೆ, ಅದೇ ಧರ್ಮಾತೀತವಾದಂಥ ಧರ್ಮ ಸಮನ್ವಯ ಸಮಭಾವದಲ್ಲಿ ಬದುಕದಂಥವರು ನಮ್ಮ ಮೊಹಮ್ಮದ್ ಕಲಿಮುಲ್ಲಾ ಅವರು. ಅವರು ಮಾಡಿದಂಥ ಈ ರೀತಿಯ ಒಂದು ವಿಶೇಷವಾದಂಥ ಗಾಥೆಯನ್ನು ಸಮಾಜಕ್ಕೆ ಅವರು ಕೊಟ್ಟದ್ದು ಕೇವಲ ಐತಿಹಾಸಿಕ ಸ್ಥಳಗಳ ಸಂರಕ್ಷಿತವಾದಂಥ ಒಂದು ನೆಲೆಗಳನ್ನಲ್ಲ, ಸರ್ವಧರ್ಮ ಸಮನ್ವತೆಯ ಒಂದು ಸಮಭಾವವನ್ನು. ಅಂಥ ಒಬ್ಬ ಮಹಾನ್ ವ್ಯಕ್ತಿಯನ್ನು ನಾನು ಮಹಾಚಲಘಟ್ಟದ ಮಲ್ಲೇಶ್ವರ ಸ್ವಾಮಿಯ ಸನ್ನಿಧಿಯಲ್ಲಿ ಇವತ್ತು ಸಂದರ್ಶಿಸ್ತಾ ಇದ್ದೇನೆ. ಇದು ನನ್ನ ಸೌಭಾಗ್ಯ ಅಂತ ಹೇಳಿ. ನಮಸ್ಕಾರ.
ನಮಸ್ಕಾರ ಸರ್.
ಹೇಗಿದ್ದೀರಿ?
ಚೆನ್ನಾಗಿದ್ದೀನಿ.
ನಿಮಗೆ ಹೇಗೆ ಅನ್ನಿಸ್ತು? ನಾವು ನಿಮ್ಮನ್ನು ಬೆನ್ನತ್ತಿದ್ದೇವೆ. ಎರಡು ಭೇಟಿಗಳಲ್ಲಿ, ಎರಡು ಪೂರ್ಣ ದಿನಗಳಲ್ಲಿ ನಾವು nagamangala ವನ್ನು ನಿಮ್ಮ ಮುಖೇನ ಸುತ್ತಿದ್ದೇವೆ.
ಹೌದು ಹೌದು ಹೌದು.
ನಮ್ಮ ಕೆಲಸ, ನಾವು ಬಂದ ರೀತಿ, ನಾವು ಬಂದಾಗ ನಿಮಗೆ ಅನಿಸಿದ್ದು ಏನು ಅನ್ನಿಸ್ತು ನಿಮಗೆ?
ನೋಡಿ, ನಮ್ಮ ದೇಶ ಒಂದು ವಿಶಾಲವಾದ ದೇಶ. ಇಲ್ಲಿ ಅನೇಕ ವಿಭಿನ್ನ ಸಂಸ್ಕೃತಿಗಳ ಅನೇಕ ಸ್ಮಾರಕಗಳಿದೆ. ಬರೀ ಸ್ಮಾರಕಗಳೇ ಅಲ್ಲ, ಅನೇಕ ಕಥೆಗಳಿದೆ. ಯಾವುದು ಪಠ್ಯಪುಸ್ತಕದಲ್ಲಿದೆ ಅದನ್ನು ಮಾತ್ರ ನಮ್ಮ ವಿದ್ಯಾರ್ಥಿಗಳು ಪರೀಕ್ಷಾ ದೃಷ್ಟಿಯಿಂದ ಓದ್ತಾರೆ, ಮಾರನೇ ದಿನನೇ ಮರ್ತು ಹೋಗ್ಬಿಡ್ತಾರೆ. ಆದರೆ ನಮ್ಮ ದೇಶದ ಈ ಭವ್ಯ ಸ್ಮಾರಕಗಳಿದೆ, ಇದರ ಕಥೆಗಳು ಅನಾವರಣ ಆಗಬೇಕು. ಈಗ ಈ ಮೊಬೈಲ್ ಬಂದು ಆ ಟಿಕ್ ಟಾಕ್ ಅದು ಇದು ಅಂದ್ಕೊಂಡು ಹುಡುಗರಿಗೆ ಯಾವುದರಲ್ಲೂ ಇದು ಆಸಕ್ತಿ ಇಲ್ಲ. ಇದನ್ನು ತಿಳಿಸುವಂಥ ಕೆಲಸ ನೀವು ಮಾಡ್ತಾ ಇದ್ದೀರ. ನೀವು ಬಂದಿದ್ದು ನನಗೆ ಭಾಳ ಸಂತೋಷ ಆಯಿತು. ಮತ್ತು ನಿಮ್ಮ ಚಾನಲ್ಗೆ ಭಾಳಷ್ಟು ಜನ ಸಬ್ಸ್ಕ್ರೈಬರ್ ಇದ್ದಾರೆ, ಹಾಗಾಗಿ ಬಹಳ ಜನಕ್ಕೆ ಇದು ತಲುಪುತ್ತೆ, ಇದು ತಲುಪಬೇಕು. ಹೌದಾ, ಉದಾಹರಣೆಗೆ nagamangala ದ ಕಥೆನ nagamangala ದವ್ರಿಗೆ ಹೇಳಿದ್ರೇ ಹೌದಾ ಹಾಗಿದೆಯಾ ಅಂತಾರೆ. ಇತಿಹಾಸದ ಬಹಳಷ್ಟು ಜನ ಪ್ರೊಫೆಸರ್ಸ್ ಇರ್ತಾರೆ, ಅದೇ ಊರಲ್ಲಿರ್ತಾರೆ, ಅದೇ ಊರಲ್ಲಿ ಒಂದು ಸ್ಮಾರಕ ಇರುತ್ತೆ, ಅದು ಏನು ಅಂತ ಗೊತ್ತಿರೋದಿಲ್ಲ. ಅವ್ರಿಗೆ ಗೊತ್ತಾಗದೆ ಇದ್ಮೇಲೆ ಹೇಗದು? ಈಗ ನಿಮ್ಮ ಚಾನಲ್ ಮೂಲಕ ಸಾವಿರಾರು ಜನ ನೋಡುವಂತಾಗ್ತಾರೆ. ತಾವು ಬಂದಿದ್ದು ನನಗೆ ಖುಷಿಯಾಯಿತು.
ಹೆಚ್ಚು
ಈಗ ನಿಮ್ಮ ಮನಸ್ಸಲ್ಲಿರ್ಬೋದು, ಈ 70 ವರ್ಷದ ಮುದುಕನ್ನ ನಾವು ಇಷ್ಟೆಲ್ಲ ಓಡಾಡಿಸ್ಬಿಟ್ರಲ್ಲ ಅಂತ.
ದಯವಿಟ್ಟು ಕ್ಷಮಿಸಿ, ಅದು ಆ ಕಾರಣಕ್ಕಾಗಿ.
ಹ್ಞೂ ಹ್ಞೂ
ಯಾಕಂದರೆ ನೀವು 70ರ ಅಂಚಲ್ಲಿ ಇದ್ದೀರಿ ಅನ್ನೋದು ಅಥವಾ 71ರ ಅಂಚಲ್ಲಿ ಇದ್ದೀರಿ ಅನ್ನೋದು ನಿಮ್ಮ ಮಾತಿನ ಮೂಲಕ ಬಂದದ್ರಿಂದ ನಾನೀಗ ಅದನ್ನು ಪ್ರಸ್ತಾಪ ಮಾಡ್ಬೋದು.
ಹ್ಞೂ ಹ್ಞೂ ಹ್ಞೂ
ಅದರ್ವೈಸ್ ನಾನು ನಿಮ್ಮೊಟ್ಟಿಗೆ ತಿರುಗಾಡದ ಈ ಎರಡು ನಿರಂತರ ದಿನಗಳಲ್ಲಿ ನಿಮ್ಮ ಉತ್ಸಾಹದಲ್ಲಾಗಲಿ, ನಿಮ್ಮ ಒಂದು ಸತ್ವದಲ್ಲಾಗಲಿ, ನಿಮ್ಮ ಆಸಕ್ತಿಯಲ್ಲಾಗಲಿ, ನಿಮ್ಮ ಒಂದು ಲವಲವಿಕೆಯಲ್ಲಾಗಲಿ, ಅಲ್ಲಿ ಎಲ್ಲಿಯೂ ನಾನು ಇದನ್ನು ನಿಮಗೆ 70 ದಾಟಿದೆ ಅನ್ನೋಂಥ ಭಾವವೇ ಬರಲಿಲ್ಲ ನನಗೆ.
ಖಂಡಿತ ಅದು ಸರಿ. ಈ ಸ್ಮಾರಕ ಅಂದ ತಕ್ಷಣ ನಾನು ಒಂದು ಕುದುರೆ ಥರ ಆಗ್ಬಿಡ್ತೀನಿ, ನನಗೆ ವಯಸ್ಸಾಗಿದೆ ಅನ್ನೋದು ಮರ್ತು ಬಿಡ್ತೀನಿ.
ಹೌದು,
ಎಷ್ಟೋ ಜನ ಡಾಕ್ಟ್ರೇಟ್ ಮಾಡುವಂಥ ವಿದ್ಯಾರ್ಥಿಗಳು ಬರ್ತಾರೆ, ಅವ್ರಿಗೆಲ್ಲ ಕರ್ಕೊಂಡು ಹೋಗ್ತೀನಿ ನಾನು. ಆದರೆ ಅವರು ಸುಸ್ತಾಗಿ ಕೂತ್ಬಿಡ್ತಾರೆ, ಭಾಳ ಖೇದ ಅನಿಸುತ್ತೆ. ಈ ಅಜೀಂ ಪ್ರೇಮ್ಜಿ ಫೌಂಡೇಶನ್ನವರು ಬೇಲೂರು ಹಳೇಬೀಡಿಗೆ ಕರ್ಕೊಂಡು ಹೋದರು. ನನಗೆ ಆ ದೇವಾಲಯಗಳ ಪರಿಚಯ ಮಾಡಿಕೊಡಿ ಅಂದರು. ನಾನು ಹೋಗಿದ್ದೆ. ನನ್ನ ಜೊತೇಲಿ ಒಂದು ಅರ್ಧ ಗಂಟೆನೂ ಇರೋಕ್ಕಾಗಲಿಲ್ಲ ಅವ್ರಿಗೆ. ಎಲ್ಲ ಕುಳಿತು ಯುವಕರು ಅವರು, ಮೇಷ್ಟ್ರು, ಎಲ್ಲ ಉಪಾಧ್ಯಾಯರು ಕಾಲು ಚಾಚ್ಕೊಂಡು ಕೂತ್ಬಿಟ್ರು, ನಮ್ಮ ಕೈಲಿ ಆಗಲ್ಲ ಅಂತ.
ಮ್ಯಾನುಫ್ಯಾಕ್ಚರ್ ಡಿಫೆಕ್ಟು,
ಏನೋ ಅದು ಆಹಾರದ್ದೋ ಅಥವಾ ಆಸಕ್ತಿದೋ. ಮತ್ತು ಇನ್ನೊಂದು ಹೊಟ್ಟೆ ಉರಿಯೋದೇನೆಂದರೆ ಅಲ್ಲಲ್ಲಿ ಸೆಲ್ಫಿ ತೊಗೊಂಡು ನಿಂತ್ಬಿಡೋರು, ಅದೇ ಆಸಕ್ತಿ ಅವ್ರಿಗೆ.
ಅದೇ ಆಸಕ್ತಿ ಅವರಿಗೆ.
ಹಾಗಾಗಿ ನನಗೆ ಇದು ಒಂದು ಪುಣ್ಯದ ಕೆಲಸ, ಮತ್ತು ಇದು ನಾನು ಈ ದೇಶದಲ್ಲಿ ಹುಟ್ಟಿದೆ ಅನ್ನೋದಕ್ಕೆ ನನ್ನ ಇದು ಬಹಳ ದೊಡ್ಡ ಕರ್ತವ್ಯ.
ಸರ್ ನನಗೆ ಮೂಲತಃ ನನಗೊಂದು ಕುತೂಹಲ.
ಇದನ್ನು ಹಾಂ
ನನಗೆ ಒಂದು ಅಂದರೆ ನಿಮ್ಮ ಕುಟುಂಬ ಮತ್ತು ನಿಮ್ಮ ವಾತಾವರಣ, ನೀವು ಬೆಳೆದ ರೀತಿ ಹೇಗಿತ್ತು?
ನೋಡಿ, ನಾವು ನಮ್ಮ ತಂದೆ ಶೇಖ್ದಾರರು ಅಂತ, ರೆವಿನ್ಯೂ ಇನ್ಸ್ಪೆಕ್ಟ್ರ್. ಅವರು ಯಾವಾಗಲೂ ಗ್ರಾಮೀಣ ಪ್ರದೇಶ ಅಂದರೆ ಹೋಬಳಿ ಕೇಂದ್ರಗಳಲ್ಲಿ ಇರೋದವರು. ಆಗಿಂದನೂ ನನಗೆ ನಾನು ಕನ್ನಡ ಮಾಧ್ಯಮದಲ್ಲೇ ನನಗೆ ಸೇರಿಸಿದ್ರು. ಆ ಪ್ರದೇಶದಲ್ಲಿ ಉರ್ದು ಶಾಲೆಗಳು ಇರ್ತಾ ಇರಲಿಲ್ಲ.
ನೀವು ಎಷ್ಟು ಜನ ಮಕ್ಕಳು?
ನಾವು 9 ಜನ ಮಕ್ಕಳು, ಗಂಡು ಮಕ್ಕಳು 3 ಜನ, ನಾನು ಹಿರಿಯವನು, ಇನ್ನು 6 ಜನ ಹೆಣ್ಮಕ್ಳಿದ್ದಾರೆ.
ಎಷ್ಟು ಜನ ಗಂಡಸರು? ಹ್ಞೂ ಹ್ಞೂ ಎಲ್ಲರಿಗೂ ನೀವೇ ಹಿರಿಯರು,
ಇಲ್ಲ, ನನಗಿಂತ ದೊಡ್ಡವರು 2 ಹೆಣ್ಮಕ್ಳಿದ್ದಾರೆ.
ಅಕ್ಕಂದಿರು.
ಹಾಂ, ಒಂದು ವಿಶೇಷ ಅಂದರೆ ಒಬ್ಬ ತಮ್ಮ ವಿದ್ಯುತ್ ಇಲಾಖೆಯಲ್ಲಿ ಇಂಜಿನಿಯರ್ ಆಗಿದ್ದಾನೆ, ಬಾಕಿಯವರೆಲ್ಲ ಟೀಚರ್ಸ್.
ಹ್ಞೂ ಹ್ಞೂ <laughs>
ನಮ್ಮ ಮನೆಯಲ್ಲಿ ಒಂದು 20 ಜನ ಟೀಚರ್ಸ್ ಸಿಗ್ಬೋದು, ಎಲ್ಲ ಶಿಕ್ಷಕರಾಗಿದ್ದೀವಿ, ಲೆಕ್ಚರರ್ಸ್ ಇದ್ದಾರೆ, ಹೈಸ್ಕೂಲ್ ಟೀಚರ್ಸ್ ಇದ್ದಾರೆ.
ಹ್ಞೂ ಹ್ಞೂ
ಈಗ ಒಂದು ನಮ್ಮ ಕುಟುಂಬದಲ್ಲಿ ಒಂದು ಈಗ ಕವಲು ಹೊಡೆದು ಸುಮಾರು 20 ಜನ ಶಿಕ್ಷಕರಾಗಿದ್ದೀವಿ.
ಹ್ಞೂ
ಗ್ರಾಮೀಣ ಪ್ರದೇಶದಲ್ಲಿ ಇದ್ದಿದ್ದರಿಂದಾಗಿ ನನಗೆ ಕನ್ನಡ ಶಾಲೆಯಲ್ಲಿ ಸೇರಿಸಿದ್ರು. 1ನೇ ಕ್ಲಾಸಿಂದನೂ ಕನ್ನಡ ನಾನು ಓದಿದೆ, ಭಾಳ ಆಸಕ್ತಿಯಿಂದ ಓದಿದೆ. ಮತ್ತು ಸ್ನೇಹಿತರೆಲ್ಲ ಕನ್ನಡ ಭಾಷಿಕರು. ನನ್ನ ಮಾತೃಭಾಷೆ ಉರ್ದು ಆಗಿದ್ದರೂ ಸುಲಲಿತವಾಗಿ ಮಾತಾಡುವಂಥದ್ದು ನಾನು ಕನ್ನಡ ಭಾಷೆನೇ. ಮನೆಯಲ್ಲಿ ಮಾತ್ರ ಉರ್ದು ಭಾಷೆ ಮಾತಾಡ್ಕೊಳ್ತೀವಿ. ಅದು ಭಾಳ ಜನ ಉರ್ದು ಭಾಷಿಕರು ಕನ್ನಡ ಮಾತಾಡೋದ್ರಲ್ಲಿ ಭಾಳ ತಪ್ಪಾಗುತ್ತೆ. ಯಾಕಂದರೆ ಅವರು ಮೊದಲು ಮನಸ್ಸಿನಲ್ಲಿ ಅದನ್ನು ಉರ್ದುವಲ್ಲಿ ಕಲ್ಪನೆ ಮಾಡಿಕೊಂಡು ಅದನ್ನು ಟ್ರಾನ್ಸ್ಲೇಟ್ ಮಾಡಿ ಕನ್ನಡದಲ್ಲಿ ಹೇಳ್ತಾರೆ.
ಹೌದು,
ಆದರೆ ನಾನು ಉರ್ದು ಭಾಷೆ ಮಾತಾಡಬೇಕಾದ್ರೆ ಕನ್ನಡದಲ್ಲಿ ಆಲೋಚನೆ ಮಾಡಿ ಅದನ್ನು ಟ್ರಾನ್ಸ್ಲೇಟ್ ಮಾಡಿ ಉರ್ದುಲಿ ಹೇಳ್ತೀನಿ.
ಉರ್ದು ಮಾತಾಡ್ತೀರಿ.
ಹಾಗಾಗಿ ನಾನು ಸ್ವಾಭಾವಿಕವಾಗಿ ಕನ್ನಡ ಮಾತಾಡ್ತೀನಿ.
<laughs>
ಮತ್ತು ನನಗೆ ಇಷ್ಟೊಂದು ಸ್ಪಷ್ಟವಾಗಿ ಮಾತಾಡೋದಕ್ಕೆ ಮತ್ತೊಂದು ಕಾರಣ ಇದೆ. ನಾನು ರಂಗಭೂಮಿ ಕಲಾವಿದ. ನಮ್ಮ nagamangala ದಲ್ಲಿ ಕನ್ನಡ ಸಂಘ ಇದೆ. ಅವರು ನಮಗೆ mandya ರಮೇಶ್ ಇದ್ದಾರಲ್ಲ, ಅವರ ನಿರ್ದೇಶನದಲ್ಲಿ ಈ ರಾಜ್ಯ ಮಟ್ಟದ ನಾಟಕ ಸ್ಪರ್ಧೆ ಉಡುಪಿಯಲ್ಲಿ ನಡೆಯುತ್ತೆ, ರಂಗಭೂಮಿ ಅಂತ.
ಹ್ಞೂ ಹೌದೌದು.
ಆನಂದ ಗಾಣಿಗರು ಅಂತ ಇದ್ರು ಅಲ್ಲಿ.
ಹಾಂ, ರಥಬೀದಿಗಳಿಯರು.
ಹೌದು, 4 ಬಾರಿ ನಮ್ಮ ನಾಟಕಕ್ಕೆ ರಾಜ್ಯ ಮಟ್ಟದಲ್ಲಿ ಪ್ರಥಮ ಬಹುಮಾನ ಬಂದಿದೆ. ಯಾವುದೇ ಶಿಕ್ಷಕನಾಗಿರಲಿ, ಅವನಿಗೆ ರಂಗಭೂಮಿಯ ನಟ ಇದ್ದರೆ ಅವನ ಉಚ್ಚಾರಣೆ ಎಲ್ಲ ಬಹಳ ಸ್ಪಷ್ಟತೆ ಇರುತ್ತೆ.
ಮತ್ತು ಅವನ ಒಟ್ಟು ವಿಚಾರದ ವ್ಯಾಪ್ತಿ ಕೂಡ ವಿಸ್ತಾರಗೊಳ್ತದೆ.
ಹೌದು ಹೌದು, ಅದೊಂದು ನಾಟಕ ಒಂದಿದೆಯಲ್ಲ, ಧರ್ಮಾತೀತವಾದದ್ದು.
ಹ್ಞೂ
ಎಲ್ಲ ಥರ, ಯಾರೋ ಮುಸ್ಲಿಂ ಇರ್ತಾನೆ, ಕೃಷ್ಣನ ಪಾತ್ರ ಮಾಡ್ತಾನೆ.
ಹೌದಪ್ಪ.
ಹಾಗಾಗಿ ಅದು ಧರ್ಮಾತೀತವಾದ್ದು. ಈ ಕ್ರೀಡೆ ಮತ್ತು ರಂಗಭೂಮಿ ಇದೆಯಲ್ಲ, ಅಲ್ಲಿ ಜಾತೀಯತೆ ಇರೋಲ್ಲ. ಭಾಳಷ್ಟು ಕಡೆ ನಾನು ನೋಡಿದ್ದೀನಿ.
ನಿಮ್ಮ ಇಡೀ ಮನೆಯ ವಾತಾವರಣವೇ ನಿಮಗೆ ಸ್ಫೂರ್ತಿಯಾ ಹೇಗೆ?
ಹೌದು, ನಮ್ಮ ಇದಕ್ಕೆ ಇನ್ನೂ ಒಂದು ಮುಖ್ಯ ಕಾರಣ ನಮ್ಮ ಅಜ್ಜಿ, ತಂದೆಯವರ ತಾಯಿ. ನಾವು nagamangala ದಲ್ಲಿದ್ದಾಗ ನಮ್ಮದು ಶೇಖ್ದಾರರ ಮನೆ ಅಂತ. ಅನ್ನ ಇದೆಯಲ್ಲ, ನೀವೇನು ರೈಸ್ ಅಂತ ಇರಲ್ಲ, ಅನ್ನ ಆಗ್ತಾ ಇದ್ದದ್ದು ನಮ್ಮ ಮನೆಯಲ್ಲಿ ಮಾತ್ರ.
ಹ್ಞೂ
ಎಲ್ಲ ಬಡವರು. ಅಲ್ಲಿರುವ ಮಕ್ಕಳಿಗೆ ಮುದ್ದೆ ತಿನ್ಸೋಕ್ಕಾಗಲ್ಲ, ರೊಟ್ಟಿ ತಿನ್ಸೋಕ್ಕಾಗಲ್ಲ.
ಹ್ಞೂ
ಹಾಗಾಗಿ ಅನ್ನ ಬೇಕಾಗಿತ್ತಲ್ಲ, ಆಗ ಯಾರೂ ಮುಜುಗರ ಪಡ್ತಾ ಇರಲಿಲ್ಲ. ಬಂದು ನೇರವಾಗಿ ನಮ್ಮ ಅಜ್ಜಿ ಹತ್ರ ಬಂದು ಒಂದು ಲೋಟ ಅವರೇ ತಂದುಬಿಡೋರು. ಲೋಟದಲ್ಲಿ ಸಾಂಬಾರು ಮತ್ತು ಅನ್ನ ಈಸ್ಕೊಂಡು ಹೋಗ್ತಾಯಿದ್ರು ಮಕ್ಕಳಿಗೋಸ್ಕರ.
ಹ್ಞೂ
ಮತ್ತು ಇನ್ನೊಂದು, ಅಕ್ಕಪಕ್ಕದಲ್ಲಿ ಭಾಳಷ್ಟು ಹಿಂದೂಗಳ ಮನೆ ಸುತ್ತಮುತ್ತ ಎಲ್ಲ. ಅವರು ಕೂಲಿಗೆ ಹೋಗ್ಬೇಕಲ್ಲ, ಅವರ ಪುಟ್ಟ ಪುಟ್ಟ ಮಕ್ಕಳಿದ್ರಲ್ಲ, ಆ ಮಕ್ಕಳನ್ನೆಲ್ಲ ನಮ್ಮ ಅಜ್ಜಿಯ ಸುಪರ್ದಿನಲ್ಲಿ ಬಿಟ್ಟು ಹೋಗ್ತಾಯಿದ್ರು. ನಮ್ಮ ಅಜ್ಜಿ ಅವ್ರಿಗೆ ಊಟ ಮತ್ತು ಶೌಚ ಅದನ್ನೆಲ್ಲ ನೋಡ್ಕೋತಾಯಿದ್ರು. ಆಗಿಂದಾನೇ ನಮಗೆ ಅದು ಅವರು ಬೇರೆ ಅಲ್ಲ, ನಾವು ಬೇರೆ ಅಲ್ಲ ಅನ್ನೋ ಮನೋಭಾವ ನಮಗೆ ಬರಲೇ ಇಲ್ಲ.
ಆ ಒಟ್ಟಾಗಿ ಬದುಕುವ ಒಂದು ಮನ.
ಒಟ್ಟಾಗಿ ಬದುಕುವಂಥದ್ದು. ಅವರ ಹಬ್ಬಗಳಲ್ಲಿ ನಾವು ಭಾಗವಹಿಸ್ತಾ ಇದ್ದೋ, ನಮ್ಮ ಹಬ್ಬದಲ್ಲಿ ಅವರೆಲ್ಲ ಭಾಗವಹಿಸ್ತಾ ಇದ್ರು. ಹಾಗಾಗಿ ನಮಗೆ ಅದು ಜಾತಿ ಅನ್ನೋದೇ ಗೊತ್ತಾಗ್ತಾ ಇರಲಿಲ್ಲ. ಅಂಥ ವಾತಾವರಣ.
ನನಗೆ ಯಾಕೆ ಈ ಪ್ರಶ್ನೆಯನ್ನು ಕೇಳಿದೆ ಅಂದರೆ, ನಾವು ಪ್ರಥಮದಲ್ಲಿ ಚೆನ್ನಕೇಶವ ದೇವಸ್ಥಾನಕ್ಕೆ ಹೋದಾಗ ನನ್ನ ಇಡೀ ತಂಡಕ್ಕೂ ಒಂದು ರೋಮಾಂಚನ ಆದಂಥ ಕ್ಷಣ ಅದು.
ಹ್ಞೂ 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 ಹ್ಞೂ
ಅಂದರೆ ಆ ದೇವಸ್ಥಾನದ ಒಳಗಡೆ ಪ್ರವೇಶ ಮಾಡ್ತಾ ಇದ್ದಾಗಲೇ ಒಂದು ಏನೋ ಭಾವೋದ್ವೇಗ, ಒಂದು ಭಾವಾವೇಶ ಅಂತೇವಲ್ಲ, ಆ ಥರದ ಅನುಭೂತಿ.
ಹ್ಞೂ ಹೌದು ಹೌದು
ಅಲ್ಲಿ ತಾವು ಪ್ರಸಾದನೂ ತೆಗೆದುಕೊಂಡ್ರಿ.
ಹೌದು.
ಯಾಕಂದರೆ ನನಗೆ ನಾನು ನೀವು ಎಷ್ಟು ಸಹಜವಾಗಿ ತೆಗೆದುಕೊಂಡ್ರಿ ಅಂದರೆ ಅದು ನಟನೆ ಮಾಡಲಿಕ್ಕೆ ಸಾಧ್ಯವೇ ಇಲ್ಲ ಅಂತ.
ಹ್ಞೂ ಹ್ಞೂ ಹೌದು, ಖಂಡಿತ.
ಹಾಗಾಗಿ ಅದು ನಿಮ್ಮ ಜೆನೆಟಿಕ್ ಅನ್ನುವ ರೀತಿಯಲ್ಲಿ ಇತ್ತದು.
ಹೌದು,
ಅಂದರೆ ರಕ್ತಗತವಾಗಿ ಬಂದಿದ್ದೇನೋ ಅನ್ನುವ ಅದು ಬಂದಿರಬೇಕು ಅಂತ ಆದರೆ ಅದು ನಿಮ್ಮ ಆ ಮನೆಯ ಅಥವಾ ನಿಮ್ಮ ವಾತಾವರಣದಲ್ಲೇ ಬಂದಿರಬೇಕು ಅಂತ.
ಸ್ವಾಭಾವಿಕ. ಹೌದು, ಖಂಡಿತ. ನಾನು ನಮ್ಮ ಚಿಕ್ಕಪ್ಪ ಈ ಮಲೆ ಮಹದೇಶ್ವರ ಬೆಟ್ಟದ ಹತ್ರ ಇದ್ದರು ಅವರು, ವೆಟರ್ನರಿ ಡಾಕ್ಟ್ರಾಗಿ. ನಾನು ಅಲ್ಲಿ ಹೋದೆ ಅವರು ಇದಕ್ಕೆ. ಅವರು ಎಲ್ಲೋ ಮುಂದಕ್ಕೆ ಹೋದರು. ಎಲ್ಲಿ ಹೋಗ್ತಾ ಇದೆಯಾ ಚಿಕ್ಕಪ್ಪ ಅಂದೆ. ಓ, ಇಷ್ಟು ದೂರ ಬಂದು ದೇವ್ರಿಗೆ ಅರ್ಚನೆ ಮಾಡದೇ ಇದ್ರೆ ಹೇಗೋ, ಟಿಕೆಟ್ ತೊಗೊಳ್ಬೇಕು ನಾನು ಅಂದ್ಬಿಟ್ಟು ಟಿಕೆಟ್ ತೊಗೊಂಡು ಆ ಮಲೆ ಮಹದೇಶ್ವರ ದೇವಸ್ಥಾನದಲ್ಲಿ ಅರ್ಚನೆ ಮಾಡಿದ್ರು.
ಎಂತ ಮಾತು!
ಈಶಾವಾಸ್ಯವಿದಂ ಸರ್ವಂ ಅಂದಾಗ ಅಲ್ಲಿ ದೇವರು ಇದ್ದಾನೆ. ಆ ದೇವ್ರಿಗೆ ನೀವು ಒಂದೊಂದು ಬಗೆಯಲ್ಲಿ ನೀವು ಹೆಸರಲ್ಲಿ ಕರಿತೀರ, ನಾವೊಂದು ಬಗೆಯಲ್ಲಿ ಹೆಸರು ಕರಿತೀವಿ. ನನಗೆ ದೇವರು ಅಂದರೆ ನನ್ನದೇ ಆದ ಒಂದು ಪರಿಕಲ್ಪನೆ ಇದೆ. ನಮ್ಮ ಗ್ರಾಮೀಣ ಪ್ರದೇಶದಲ್ಲಿ ಏನು ಮಾಡ್ತಾರೆ, ಯಾರಾದರೂ ಏನಾದರೂ ತಪ್ಪು ಕೆಲಸ ಮಾಡಿದ್ರೆ, ಓ ಎಂಥ ಕೆಲಸ ಮಾಡ್ದೇನೋ, ದೇವರು ಮೆಚ್ತಾನೇನೋ, ಶಿವ ಮೆಚ್ತಾನೇನೋ ಅಂತಾರೆ.
ಕರೆಕ್ಟ್,
ಆ ದೇವರು ಮೆಚ್ಚುವಂಥದ್ದೇ ಧರ್ಮ ಅಲ್ವಾ?
ಅಷ್ಟೇ ಹೌದು.
ಅದು ಹಿಂದೂ ಧರ್ಮನೂ ಆಗಿರ್ಬೋದು, ಇಸ್ಲಾಂ ಧರ್ಮನೂ ಆಗಿರ್ಬೋದು. ನಾವು ದೇವರು ಮೆಚ್ಚುವ ರೀತಿಯಲ್ಲಿ ನಮ್ಮ ಇದಿರಬೇಕು. ಈಗ ಇಸ್ಲಾಂ ಧರ್ಮದಲ್ಲಿ ಎರಡು ಭಾಗಗಳಿದೆ. ಒಂದು ನಾಣ್ಯಕ್ಕೆ ಎರಡು ಮುಖಗಳಿರುವಾಗೆ. ಒಂದು ಭಾಗ ಏನಂದರೆ ನಮಾಜು, ಹಜ್ಜಿಗೆ ಹೋಗೋದು, ಧಾರ್ಮಿಕ ಚಟುವಟಿಕೆಗಳು
ಅಂದರೆ ಅದು ಅದರ ಧಾರ್ಮಿಕ ಚಟುವಟಿಕೆಗೆ ಮಾತ್ರ ಸೀಮಿತವಾಗಿರುವಂಥ
ಅದು. ಎರಡನೇದು ಬಹಳ ಮುಖ್ಯವಾದಿದೆ, ನಾವು ಇಲ್ಲಿ ಯಾವ ರೀತಿ ಬದುಕಿದ್ದೀವಿ ಅನ್ನೋದು, ಭೂಮಿ ಮೇಲೆ ಯಾವ ರೀತಿ ಬದುಕಿದ್ದೀವಿ, ಯಾರಿಗೂ ತೊಂದರೆ ಕೊಡದೆ ಬದುಕಿದ್ದೀವ ಅನ್ನೋದು ಎರಡು. ನಮ್ಮ ದಾನ ಧರ್ಮ ಪ್ರತಿಯೊಂದು ಇದೆ, ಸಾಮರಸ್ಯ, ಇವೆಲ್ಲ ಇದು ಎರಡು.
ಸಾಮರಸ್ಯ, ಸಹಬಾಳ್ವೆ,
ಇವೆರಡು ಇದ್ರೇ ನಮಗೆ ನಮ್ಮ ಅಂತಿಮವಾದ ಏನಂದರೆ ಸ್ವರ್ಗ ಪ್ರಾಪ್ತಿಗೋಸ್ಕರ ನಮಗೆ ಜನ್ನತ್ ಅಂತೀವಿ. ಸ್ವರ್ಗ ಪ್ರಾಪ್ತಿಯೇ ನಮ್ಮ ಮುಖ್ಯವಾದ್ದು. ಸ್ವರ್ಗ ಪ್ರಾಪ್ತಿಗೆ ಈ ಒಂದು ಭಾಗ ಆದರೂ ಆಗೋದಿಲ್ಲ, ಈ ಭಾಗ ಬಿಟ್ಟರೂ ಆಗೋದಿಲ್ಲ, ಎರಡೂ ಬೇಕು.
ಸನ್ಮಾರ್ಗವೇ ಸನ್ಮಾರ್ಗವೇ ದಾರಿ,
ಸನ್ಮಾರ್ಗವೇ ಧರ್ಮ ಆಗ್ತದೆ. ನಮಾಜು ಮಾಡಬೇಕು, ಪ್ರತಿಯೊಂದು ಮಾಡಬೇಕು, ಧರ್ಮ ಚಟುವಟಿಕೆ ಮಾಡಬೇಕು. ಅದಕ್ಕಿಂತ ಮಿಗಿಲಾಗಿ ಸಮಾಜದಲ್ಲಿ ಹೇಗೆ ಬದುಕಿದ್ದೀವಿ, ಇತರರಿಗೆ ತೊಂದರೆ ಕೊಡದೆ ಹಾಗೆ ಹೇಗೆ ಬದುಕಿದ್ದೀವಿ ಅನ್ನೋದು ಮುಖ್ಯ ಆಗ್ತದೆ.
ಲೌಕಿಕ
ಇವೆರಡನ್ನೂ ನಿಭಾಯಿಸಿದ್ರೆ ಆತ ಮುಸಲ್ಮಾನ ಆಗೋಕ್ಕೆ ಸಾಧ್ಯ. ಅದು ಬರೀ ಮುಸಲ್ಮಾನನೇ ಅಲ್ಲ, ಅದು ಯಾವುದೇ ಧರ್ಮದಲ್ಲಿ ಎಲ್ಲ ಇರೋದೆ. ಕಾಯಕವೇ ಕೈಲಾಸ ಅಲ್ವಾ, ಮನುಷ್ಯನ ಧರ್ಮ ಅದು.
ಮನುಷ್ಯನಾಗ್ಲಿಕ್ಕೆ ಸಾಧ್ಯ.
ಹಾಗಾಗಿ ಇದು ಮನುಷ್ಯ ಧರ್ಮ, ಅದು ಯಾವುದೇ ಧರ್ಮ ಆಗಿರಲಿ.
ನಿಮ್ಮ ಮನೆಯಿಂದಲೇ ಈ ಥರದ ವಾತಾವರಣ.
ಹೌದು, ಮೊದಲಿಂದನೂ ಹಾಗೆ ಬಂತು, ಅಜ್ಜಿಯಿಂದ ಬಂತು. ತಂದೆಯವರು ಹೆಚ್ಚು ಕಾಲ ಬದುಕಿರಲಿಲ್ಲ. ಆಗ ತಂದೆಯವ್ರ ಹತ್ರ ಸುಳಿಯದೇ ಒಂದು ಯಾರೋ ಅವರೊಬ್ಬ ಪೊಲೀಸ್ ಆಫೀಸರ್ ಅಂತ, ನಾನು 10ನೇ ತರಗತಿ ಪಾಸಾಗಿರಲಿಲ್ಲ ನಾನು, ಆವಾಗಲೇ ನಮ್ಮ ತಂದೆಯವರು ತೀರ್ಕೊಂಡ್ರು. ಅದರ ನಂತರ ನಮ್ಮ ತಾಯಿ, ನಮ್ಮ ಕುಟುಂಬದಲ್ಲೇ ಆಗಲಿ, ತಾಯಿ ತುಂಬ ಅನಕ್ಷರಸ್ಥರವರು, ಭಾಳ ಸೌಮ್ಯ ಸ್ವಭಾವದವರು.
ತಾಯಿ ಹೇಗೆ ನಿಮ್ಮ ಅವರು ಇದ್ದಾರಾ?
ಇಲ್ಲ, ತೀರ್ಕೊಂಡ್ಬಿಟ್ರು 2005ರಲ್ಲಿ ತೀರ್ಕೊಂಡ್ಬಿಟ್ರು ಅವರು ತಾಯಿ.
ಹ್ಞೂ.
ಹಾಗೆ ಮತ್ತು ಕನ್ನಡ ಸಾಹಿತ್ಯದ್ದು ನನ್ನ ಮೇಲೆ ಭಾಳ ಪ್ರಭಾವ ಬೀರಿತು.
ಅದು ಹೇಗೆ? ಅದು
ಅದು ಹೇಗೆ ಅಂದರೆ, ನಾನು 7ನೇ ತರಗತಿ mandya ದಲ್ಲಿ ಓದಿದೆ, 6, 7. ಅಲ್ಲಿ ಬಾಲಮಿತ್ರ ಮತ್ತು ಚಂದಮಾಮ ಅಂತ ಆವಾಗ ಎಲ್ಲರ ಮೇಲೆ ಪ್ರಭಾವ ಬೀರಿದ್ದು ನಾವು ಕನ್ನಡಿಗರಿಗೆ ನಮಗೆ ಓದುವ ಒಂದು ಹವ್ಯಾಸವನ್ನು ಬೆಳೆಸಿದ್ದು ಯಾವುದಪ್ಪ ಅಂದರೆ ಈ ಬಾಲಮಿತ್ರ ಮತ್ತು ಚಂದಮಾಮ. ತಪ್ಪದೇ ಓದ್ತಾಯಿತ್ತು. ಅದರ ನಂತರ ನಾನು SSLCಗೆ ಬಂದಾಗ ಆಗ ಪ್ರಚಲಿತವಾದಂಥ ಎಲ್ಲ ಕಾದಂಬರಿಗಳನ್ನು ನಾನು ಓದಿದ್ದೆ. ಎಲ್ಲ ಕಾದಂಬರಿಗಳನ್ನು ನಾನು SSLC ಇದ್ದಾಗಲೇ ಓದ್ಕೊಂಡಿದ್ದೆ. ಆಗ ತ್ರಿವೇಣಿ ಅವ್ರದ್ದು ಇರ್ಬೋದು, ಆನಾಕರು ಅವ್ರದ್ದು, ಇವ್ರದ್ದು ಎಲ್ಲ ಅನೇಕ ಕಾದಂಬರಿಗಳನ್ನು ನಾನು ಆವಾಗ ನನಗೆ 14 ವರ್ಷ, ನನಗೆ ಡಬಲ್ ಪ್ರಮೋಷನ್ ಅಂತ ಆವಾಗ ಒಂದು ಪದ್ಧತಿ ಇತ್ತು. ಚೆನ್ನಾಗಿ ಓದೋರಿಗೆ ಒಂದು ಕ್ಲಾಸ್ ಮುಂದೆ ಹಾಕ್ಬಿಡೋರು. ನಾನು 1ನೇ ಕ್ಲಾಸ್ ಓದಿದೆ, 1ನೇ ಕ್ಲಾಸಿಂದ 3ನೇ ಕ್ಲಾಸ್ಗೆ ನನಗೆ ಬಡ್ತಿ ಸಿಕ್ಬಿಡ್ತು. 2ನೇ ಕ್ಲಾಸು ಓದಲಿಲ್ಲ. ಆ 2ನೇ ಕ್ಲಾಸಲ್ಲಿ 3ನೇ ಕ್ಲಾಸಲ್ಲಿದ್ದ ಪದ್ಯಗಳೆಲ್ಲ ಇತ್ತೀಚೆಗೆವರೆಗೂ ಸರ್ ನನಗೆ ಜ್ಞಾಪಕ ಆಯಿತು. ಆವಾಗ ಓದಿದ್ದು, ಆವಾಗ ಶಿಕ್ಷಕರು. ಕಾದಂಬರಿಗಳ್ದೆ. SSLCಗೆ ನಂತರ PUCಗೆ ಬಂದಾಗ ನಾನು ಆಕಸ್ಮಿಕವಾಗಿ ಶಿವರಾಮ್ ಕಾರಂತರ ಒಂದು ಪುಸ್ತಕ ಓದಿದೆ, ಬೆಟ್ಟದ ಜೀವ. ಅದರ ನಂತರ ನನಗೆ ಯಾವ ಕಾದಂಬರಿಗಳು ಹಿಡಿಸಲಿಲ್ಲ. ಅತ್ಯಂತ ಹೆಚ್ಚು ಪರಿಣಾಮ ಬೀರಿದ್ದು ಮರಳಿ ಮಣ್ಣಿಗೆ ಕಾದಂಬರಿ ನನಗೆ. ಅದರಲ್ಲಿ ಬಡತನದ ಒಂದು ಇದನ್ನು ತೋರಿಸ್ತಾರೆ. ಬಾಲ್ಯದಲ್ಲೇ ತಂದೆ ಸತ್ತೋಗಿರ್ತಾನೆ, ಆ ಕುಟುಂಬದ ಬಡತನವನ್ನು ವಿವರಿಸ್ತಾನೆ. ನನಗೆ ಆಗ ಅನ್ನಿಸ್ತು, ನಾನು ಮುಂದೆ ಎಲ್ಲಾದರೂ ಸರ್ಕಾರಿ ಸೇವೆಗೆ ಸೇರ್ಕೋಬೋದು, ಆ ಸಂದರ್ಭದಲ್ಲಿ ನಾನು ಈ ಲಂಚ ಇದಕ್ಕೆಲ್ಲ ನಾನು ಕೈ ಹಾಕಬಾರ್ದು, ಯಾಕೆಂದರೆ ಎಷ್ಟೊಂದು ಬಡತನ ಇರುತ್ತೆ, ಅವರು ಹೇಗೆ ತಂದು ನಮಗೆ ದುಡ್ಡು ಕೊಡ್ತಾರೆ, ಅದನ್ನೆಲ್ಲ ಅಂದ್ಕೊಂಡು ನಾನು ನಿಶ್ಚಯ ಮಾಡಿಕೊಂಡೆ. ಅದರ ನಂತರ ನಾನು ಅನೇಕ ಕಾದಂಬರಿಗಳನ್ನು, ಶಿವರಾಮ್ ಕಾರಂತರ ಕಾದಂಬರಿಗಳನ್ನ ಭಾಳಷ್ಟು ಪ್ರಭಾವ ಬೀರಿದ್ದು ಅಂದರೆ ಶಿವರಾಮ್ ಕಾರಂತರು. ನಮ್ಮ ಕನ್ನಡ ಸಂಘದ ಕನ್ನಡ ರಾಜ್ಯೋತ್ಸವಕ್ಕೆ ನಮ್ಮಲ್ಲಿ ಒಂದು ಪದ್ಧತಿ ಇದೆ nagamangala ದಲ್ಲಿ, ಒಬ್ಬ ಹಿರಿಯ ಸಾಹಿತಿಯನ್ನು ಕರೆದು ಗೌರವಿಸ್ತಾರೆ. ಅಂಥದ್ರಲ್ಲಿ ಶಿವರಾಮ್ ಕಾರಂತರು ಬಂದಿದ್ದರು. ಅವರನ್ನು ಉಸ್ತುವಾರಿ ನೋಡ್ಕೊಳ್ಳೋಕ್ಕೆ ನನಗೇನೆ ನೇಮಿಸಿದರು. ಆಮೇಲೆ ಆವಾಗ 23 ವರ್ಷ ಆಗಿತ್ತು. ಶಿವರಾಮ್ ಕಾರಂತರು ಅಂದ ತಕ್ಷಣ ಎಲ್ಲ ಕೋಪಿಸ್ಕೋತಾರೆ ಅವರು, ಹಾಗೆ ಹೀಗೆ ಅಂತಾರೆ.
ಜಮದಗ್ನಿ ಹಾಗೆ ಅವರು
ಏನೂ ಇಲ್ಲ, ಅಷ್ಟೊಂದು ಚೆನ್ನಾಗಿದ್ರು. ನಾನು ಮಾತಾಡುವಾಗ ಹೇಳಿದೆ ಅವ್ರಿಗೆ, 23 ವರ್ಷ ಆಗಿದೆ ಸರ್ ಅಂತ.
ಮಗುವಿನಾಗೆ ಇರ್ತಾರೆ ಅವರು.
ಹಾಗಾದರೆ ಇನ್ನು 2 ವರ್ಷದ ನಂತರ ಸಿಲ್ವರ್ ಜಿಲೇಬಿ ಮಾಡ್ತೀರಾ ನೀವು, ಆಗ ನಾನು ಖಂಡಿತವಾಗಿ ಬರ್ತೀನಿ ಅಂತ ಅವರೇ ಹೇಳಿಬಿಟ್ರು. ತಕ್ಷಣ ಒಂದು ಪತ್ರ ಬರೆದ್ರೆ ಅವರೇ ಬಂದುಬಿಟ್ರು. 2 ಬಾರಿ ಬಂದಿದ್ದರು. ಅವ್ರಿಗೆ ಕಂಬದಹಳ್ಳಿ ಕರ್ಕೊಂಡು ಹೋಗಿದ್ದೆ. ಆಗ ಇನ್ನೂ ಅದು ಜೀರ್ಣೋದ್ಧಾರ ಆಗಿರಲಿಲ್ಲ. ಸರ್ಕಾರದಲ್ಲಿ ಏನೆಲ್ಲ ಮಾಡೋಕ್ಕೆ ಹಣ ಇದೆ, ಇದನ್ನ ಒಂದು ಭವ್ಯವಾದ ಸ್ಮಾರಕವನ್ನು ಉಳಿಸ್ಕೊಳ್ಳೋಕ್ಕೆ ಸಾಧ್ಯ ಇಲ್ವಲ್ಲ ಅಂತ ಹೇಳಿದರು. ಆಮೇಲೆ ಶ್ರವಣ ಬೆಳಗೊಳ ನೋಡೋಣ ಅಂತ ಅಲ್ಲಿಗೆ ಕರ್ಕೊಂಡೋದ್ರು ನನಗೆ. ನಾನು ಕರ್ಕೊಂಡೋದೆ. 3 ದಿವಸ ಅವರೊಟ್ಟಿಗೆ ಇದ್ದೆ. ಅವರು ಹೋಗುವಾಗ ನನಗೊಂದು ಮಾತು ಹೇಳಿದ್ರು, ನಾನು ಅದನ್ನು ಹೇಳಲ್ಲ, ತುಂಬ ಖುಷಿಯಾಗಿ ಅವ್ರು ಹೇಳಿದ್ರು. ನನಗೂ ಭಾಳ ಖುಷಿಯಾಯಿತು ಅವ್ರ ಜೊತೆಯಲ್ಲಿ ಇದ್ದಿದ್ದು.
3 ದಿನಾನು ಎಷ್ಟು ಹೇಳ್ಬೋದು, ನನಗೆ ನಾನೇ ಹೇಳ್ಕೊಂಡಂಗೆ ಆಗುತ್ತಲ್ಲ ಅಂತ ಅಷ್ಟೇ
ಆ ಮಾತು ಹೇಳಬಾರ್ದಾ? ಏನಿಲ್ಲ ಹೇಳಿ. ನೀವು ಹೇಳದೆ ನಾನು ಹೇಳಲಿಕ್ಕಾಗೋದಿಲ್ವಲ್ಲ, ಯಾಕೆಂದರೆ ನಾನು ಇರಲಿಲ್ವಲ್ಲ ಆಗ.
ಅಲ್ವಾ? You are a nice gentleman ಅಂದರು ಸರ್.
ಹಾಂ, ಅದು ನೀವು ಅದು ನಿಮ್ಗೆ ಅನ್ವರ್ಥ, ಅದು
ಹಾಂ, ಅಲ್ಲ ಅದು ಹೇಳಿದ್ರು. ನಾನು
ನೀವಿರುವುದೇ ಹಾಗೆ.
ಹಾಗೆ ಹೇಳಿದ್ರು. ನನಗೆ ಜೀವನದಲ್ಲಿ ಅದೊಂದು ದೊಡ್ಡ ಪ್ರಶಸ್ತಿ ಸರ್, ಇನ್ಯಾವುದೇ ಪ್ರಶಸ್ತಿ ಬೇಕಾಗಲ್ಲ ಅನಿಸುತ್ತೆ. ಶಿವರಾಮ್ ಕಾರಂತರು ಅಂಥವರು ಹೇಳಿದ್ದು.